ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಹುಣ್ಣಿಮೆ ಅಮಾವಾಸ್ಯೆ ಬಂದಾಗ ಏನಾಗುತ್ತೆ ಅಂದರೆ ಅದರ ಮಾರನೇ ದಿನಗಳಾಗಿರ್ಬೋದು, ಅದರ ಹಿಂದಿನ ದಿನಗಳಾಗಿರ್ಬೋದು, ಅತ್ಯಂತ ಹೈ ಎನರ್ಜಿಯನ್ನು, ವಿಶೇಷತೆಯನ್ನು ಹೊಂದಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಂತಹ ಸಮಯದಲ್ಲಿ ನಾವು ಮಾಡಿದ ಪೂಜೆಗಳು ವ್ರತಗಳೇ ಆಗಿರ್ಬೋದು, ಹಾಗೆ ನಾವು ಮಾಡಿರುವ ಪ್ರಾರ್ಥನೆ ಆಗಿರ್ಬೋದು, ಖಂಡಿತವಾಗಿ ಫಲ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ಮಾಘ ಮಾಸದ ಗುರುವಾರ ಅತ್ಯಂತ ವಿಶೇಷ ಅಂತಲೇ ಹೇಳ್ಬೋದು. ಈ ಗುರುವಾರದಂದು ನೀವು ಸರಳವಾಗಿಯೇ ಆದರೂ ಪರವಾಗಿಲ್ಲ, ಶುದ್ಧವಾದ ಮನಸ್ಸಿನಿಂದ ಭಕ್ತಿಪೂರ್ವಕವಾಗಿ ಬಾಬಾರವರಲ್ಲಿ ಸಮರ್ಪಣೆಯಾಗಿ ನಾಳೆ ದಿನ ನೀವು ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆ ನಮ್ಮ ದಿನನಿತ್ಯದ ಕೆಲಸಗಳನ್ನು ಮುಗಿಸ್ಕೊಂಡು ಸ್ನಾನವನ್ನು ಮಾಡಿಕೊಂಡು ದೇವರ ಮನೆಯನ್ನು ಶುದ್ಧಗೊಳಿಸಿ ದೇವರನ್ನು ಅಲಂಕಾರ ಮಾಡ್ಕೊಳ್ತೀವಲ್ವ, ಅದೇ ರೀತಿ ಎಲ್ಲ ಪರಿಪೂರ್ಣವಾಗಿ ಮಾಡಿಕೊಂಡು ಬಾಬಾರವರ ಫೋಟೋ ಇದ್ದರೆ ಅದನ್ನು ಚೆನ್ನಾಗಿ ಒರೆಸಿ, ಇಲ್ಲ ಮೂರ್ತಿ ಇದೆ ಅಂದರೆ ಶುದ್ಧವಾದ ನೀರು, ಹಾಲು ಸಿಗದೇ ಇದ್ದರೂ ಮೊಸರು ಸಿಗದೇ ಇದ್ರೂ ಶುದ್ಧವಾದ ನೀರಿನಿಂದ ಅಭಿಷೇಕವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ತುಳಸಿಯ ದಳವನ್ನು ಬೆರೆಸಿ, ರೋಸ್ ವಾಟರ್ ಇದೆ ಅಂದರೆ ರೋಸ್ ವಾಟರನ್ನು ಬೆರೆಸ್ಬೋದು. ಬೆರೆಸಿ ಶುದ್ಧವಾದ ನೀರಿನಿಂದ, ಗಂಗಾಜಲ ಇದೆ ನಮ್ಮ ಮನೆಯಲ್ಲಿ ಅಂದರೆ ಗಂಗಾಜಲವನ್ನು ಬೆರೆಸಿ ಬಾಬಾರವರಿಗೆ ಒಂದು ಅಭಿಷೇಕವನ್ನು ಮಾಡ್ಕೊಳ್ಳಿ. ಇಲ್ಲ ಮೂರ್ತಿ ಇಲ್ಲ ಅಂದರೆ ಫೋಟೋವನ್ನು ಚೆನ್ನಾಗಿ ಬೆರೆಸಿ ಅದಕ್ಕೆ ಸ್ವಲ್ಪ ಗಂಧವನ್ನು ತೇದಿ ಇಡಿ ಸ್ನೇಹಿತರೆ. ಅರಿಶಿನವನ್ನು ಹಚ್ಚಬೇಕು. ಹಾಗಾಗಿ ಅರಿಶಿನ, ಗಂಧ, ಚಂದನ ಈ ರೀತಿ ವಸ್ತುಗಳನ್ನು ಇಡ್ಬೋದು. ಹಾಗೆ ನಮ್ಮ ಕೈಲಾದ ಹೂವು, ನಮ್ಮ ಮನೆಯಲ್ಲಿ ಯಾವ ಹೂವು ಇದೆಯೋ ಆ ಹೂವನ್ನು ಅರ್ಪಣೆ ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ತುಳಸಿ ಇದ್ದರೆ ಬಾಬಾರವರ ಪಾದಗಳಿಗೆ ತುಳಸಿಯನ್ನು ಅರ್ಪಣೆ ಮಾಡಿ ಸಾಕು. ನೈವೇದ್ಯವಾಗಿ ಆದಷ್ಟು ಗುರುವಿಗೆ ಇಷ್ಟವಾದ ಧಾನ್ಯ ಅಂದರೆ, ಗುರುಗಳಿಗೆ ಸಂಬಂಧಪಟ್ಟ ಪ್ರತೀಕವಾದ ಧಾನ್ಯ ಅಂದರೆ ಕಡಲೆಕಾಳು. ಹಸಿ ಕಡಲೆಕಾಳನ್ನು ನೆನೆಸಿ, ನಾವು ರಾತ್ರಿ ಕಡಲೆಕಾಳನ್ನು ನೆನೆಸಿ ಅದನ್ನು ನೈವೇದ್ಯ ಮಾಡಿದರೂ ಆಗತ್ತೆ. ಇಲ್ಲ ಅಂದರೆ ಈಗ ಕಡಲೆ ಗಿಡದ ಸೀಸನ್ ಇರುತ್ತಲ್ಲ, ಹಾಗಾಗಿ ಅಂತಹ ಕಡಲೆ ಗಿಡವನ್ನು ತಂದು ಅದರಲ್ಲಿ ಬಿಟ್ಟಿರುವ ಕಾಳುಗಳನ್ನು ಸಹ ನಾವು ಗುರುಗಳಿಗೆ ನೈವೇದ್ಯವನ್ನು ಮಾಡ್ಬೋದು ಸ್ನೇಹಿತರೆ. ಈ ಸಮಯದಲ್ಲಿ, ಈ ಮಾಘ ಮಾಸದಲ್ಲಿ ಇದು ವಿಶೇಷ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಫೋಟೋ ಹಾಕಿದ್ದೀನಿ. ಒಬ್ಬರು ದುಬೈಯಿಂದ ಬಾಬಾರವರ ಪೂಜೆ ಮಾಡಿ ಕಡಲೆಕಾಳಿನ ಹಾರವನ್ನು ಸಮರ್ಪಣೆ ಮಾಡಿ ನಂತರ ಅದನ್ನು ತುಳಸಿ ಗಿಡದ ಬುಡಕ್ಕೆ ಆ ಕಡಲೆಕಾಳನ್ನು ಹಾರವನ್ನು ಸಮರ್ಪಣೆ ಮಾಡಿದಾಗ ಅದರಲ್ಲಿ ಈ ರೀತಿ ಕಡಲೆ ಗಿಡ ಚಿಗುರು ಬಂದಿದ್ದಾವೆ ಸ್ನೇಹಿತರೆ. ಎಷ್ಟು ನೋಡಲಿಕ್ಕೆ ಖುಷಿಯಾಗುತ್ತಲ್ಲ, ಹಾಗೆ ನೀವು ಕೂಡ ಅದನ್ನು ಎಸಿಬಾರ್ದು. ಈ ರೀತಿಯಾಗಿ ಆ ಕಡಲೆಕಾಳನ್ನು ಪ್ರಸಾದವಾಗಿ ನಾವು ಹೊಟ್ಟೆಗೂ ತಗೊಳ್ಬೋದು. ಈ ರೀತಿ ಅದನ್ನು ನಾವು ನಮ್ಮ ವಿಶಸ್ ಏನಾದರೂ ಹೇಳ್ಕೊಂಡಿದ್ವಿ ಅಂದರೆ ಅದನ್ನು ಒಂದು ಕಡೆ ಪಾಟಲ್ಲಿ, ತುಳಸಿ ಗಿಡದ ಬುಡ ಆಗಿರ್ಬೋದು, ಇಲ್ಲ ಒಂದು ಪಾಟಲ್ಲೇ ಹಾಕಿ ಅಂತ ಹೇಳಿದ್ದೆ. ಅದರಲ್ಲಿ ಬರುವ ಚಿಗುರು, ಅದರಲ್ಲಿ ಚಿಗುರು ಬಂತು, ತುಂಬ ಚೆನ್ನಾಗಿ ಆ ಗಿಡಗಳು ಬಂದವು ಅಂದರೆ ನಿಮ್ಮ ವಿಶಸ್ಸು ಪೂರ್ತಿ ಆಗತ್ತೆ ಅಂತ ಹೇಳಿ. ಅಂದರೆ ನಾವು ಏನು ಮ್ಯಾನಿಫೆಸ್ಟ್ ಮಾಡಿರ್ತೀವಲ್ವ, ಅಂದರೆ ಪ್ರಾರ್ಥನೆ ಮಾಡಿರ್ತೀವಿ, ಒಂದು ಸಂಕಲ್ಪ ಮಾಡಿರ್ತೀವಲ್ವ ಭಗವಂತನ ಎದುರಿಗೆ, ಅದು ಈ ರೀತಿಯಾಗಿ ಫಲ ನಮಗೆ ಸಿಕ್ಕೇ ಸಿಗುತ್ತೆ ಅನ್ನುವ ಸೂಚನೆ ಆಗಿರುತ್ತೆ ಅಂತ ಹೇಳಿದ್ದೆ ಸ್ನೇಹಿತರೆ. ಅದೇ ಪ್ರಕಾರ ಇವರು ಕೂಡ ಮಾಡಿದ್ದಾರೆ. ಅದೇ ರೀತಿ ಕಡಲೆಕಾಳು ಗಿಡ ಅಷ್ಟು ಚಿಗುರಿದಾವೆ, ಅದನ್ನೇ ಫೋಟೋ ಕಳಿಸಿದ್ರು. ಅಂದರೆ ನಮ್ಮ ವಿಶಸ್ ಈ ರೀತಿಯಾಗಿ ಪೂರ್ತಿ ಆಗತ್ತೆ, ಅದು ಮೊಳಕೆ ಒಡೆದು ಚಿಗುರಿದಾಗ ನಮ್ಮ ಪ್ರಾರ್ಥನೆಗೆ ಫಲ ಸಿಕ್ತು ಅನ್ನುವ ಸೂಚನೆ ಆಗಿರುತ್ತೆ. ಹಾಗಾಗಿ ನಾಳೆ ದಿನ ನೀವು ವಿಶೇಷವಾಗಿ ನೂರೆಂಟು ಕಡಲೆಕಾಳನ್ನು ನೂರೆಂಟು ಕಡಲೆಕಾಳನ್ನು ಒಂದು ದಾರದಲ್ಲಿ, ಸೂಜಿ ದಾರದಲ್ಲಿ ಪೋಣಿಸಿ ಅದನ್ನು ಬಾಬಾರವರ ಫೋಟೋಕ್ಕಾಗಿರ್ಬೋದು, ಮೂರ್ತಿಗಾಗಿರ್ಬೋದು ಅರ್ಪಣೆ ಮಾಡಿ, ಹಾಗೆ ಕಡಲೆಕಾಳನ್ನು ನೆನೆಸಿ ಅದನ್ನು ಉಸುಳಿಯಾಗಿ ಮಾಡಿ ನೈವೇದ್ಯವನ್ನು ಮಾಡಿ. ನಾಳೆ ಸಂಜೆ ಆಗಿ ನಾಳೆ ಸಂಜೆ ಆದರೆ ಸಂಜೆ ಮಾಡಿರಿ, ಇಲ್ಲ ಇವತ್ತು ರಾತ್ರಿ ನೆನೆಸಿಟ್ಕೊಂಡು ಬೆಳಗ್ಗೆ ಮಾಡ್ತೀವಿ ಅಂದವರು ಬೆಳಗ್ಗೆ ಕೂಡ ನೈವೇದ್ಯ ಮಾಡ್ಬೋದು. ಇವತ್ತಾಗಿಲ್ಲ ಅಂದವರು ನಾಳೆ ಬೆಳಗ್ಗೆ ನೆನೆಸಿಟ್ಕೊಂಡು ಸಂಜೆ ಗೋಧೂಳಿ ಲಗ್ನದಲ್ಲಿ ಪೂಜೆಯನ್ನು ಮಾಡಿಕೊಂಡು ಕಡಲೆಕಾಳಿನ ಉಸುಳಿಯ ನೈವೇದ್ಯವನ್ನು ಮಾಡಿ ಅದನ್ನು ಸಣ್ಣ ಸಣ್ಣ ಮಕ್ಕಳಿಗೆ ಹಂಚಬೇಕು. ಮನೆ ಹತ್ರ ಆಗಿಲ್ಲ ಅಂದರೆ ದೇವಸ್ಥಾನಕ್ಕೆ ತಗೊಂಡೋಗಿ ಬಾಬಾರವರಿಗೆ ಸಮರ್ಪಣೆ ಮಾಡಿ ನಂತರ ನೈವೇದ್ಯವಾಗಿ ಅರ್ಪಿಸಿ ನಂತರ ಅಲ್ಲಿ ಬಾಬಾರವರ ಮಂದಿರದಲ್ಲಿ ಯಾರೆಲ್ಲ ಇರ್ತಾರಲ್ಲ ಅವರಿಗೆ ಪ್ರಸಾದದ ರೂಪದಲ್ಲಿ ಈ ಕಡಲೆಕಾಳಿನ ನೈವೇದ್ಯವನ್ನು ವಿಶೇಷವಾಗಿ ಹಂಚೋದ್ರಿಂದ ಇವತ್ತಿನ ದಿನ ಈ ಮಾಘ ಮಾಸದ ಗುರುವಾರದ ದಿನ ನಿಮ್ಮ ಪ್ರತಿ ಪ್ರಾರ್ಥನೆಯು ಈಡೇರುತ್ತೆ ಸ್ನೇಹಿತರೆ. ಅಂದರೆ ಹುಣ್ಣಿಮೆಯಾಗಿ ಮಾರನೇ ದಿನನೇ ಗುರುವಾರ ಬರ್ತಾ ಇರೋದ್ರಿಂದ ಈ ದಿನ ಕೂಡ ತುಂಬ ಅದರದ್ದೇ ಆದ ವಿಶೇಷತೆಯನ್ನು ಹೊಂದಿದೆ, ವಿಶೇಷವಾದ ಹೈ ಎನರ್ಜಿಯನ್ನು ಹೊಂದಿದೆ. ಹಾಗೆ ನಾನು ಇಲ್ಲೊಂದು ಫೋಟೋ ಹಾಕಿದ್ದೀನಿ. ಚಂದ್ರನ ಪಕ್ಕದಲ್ಲಿ ಶನಿ ಗ್ರಹ ಗೋಚಾರವಾಗ್ತಾ ಇದೆ. ಇದು ಅತ್ಯಂತ ವಿಶೇಷವಾಗಿರುವ ಸಮಯ ಅಂತಲೇ ಹೇಳ್ಬೋದು. ಅಂದರೆ ಕರ್ಮಫಲದಾತ ಕರ್ಮಗಳಿಗನುಸಾರವಾಗಿ ಫಲ ಕೊಡುವ ಸಮಯವಿದಾಗಿದೆ. ಹಾಗಾಗಿ ಈ ದಿನಗಳಲ್ಲಿ ನಾವು ಮಾಡಿರುವ ಪ್ರಾರ್ಥನೆ ಆಗಿರ್ಬೋದು, ಶುದ್ಧವಾದ ಕರ್ಮಗಳ ಉದ್ದೇಶ ಆಗಿರ್ಬೋದು, ನಾವು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿಕೊಂಡು ನಮ್ಮನ್ನು ನಾವು ಒಂದು ಒಳ್ಳೆಯ ರೀತಿಯಲ್ಲಿ ದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇರುವ ಕರ್ಮಗಳ ಫಲಕ್ಕೆ ಆ ಶನಿದೇವರ ಅನುಗ್ರಹ ಆಶೀರ್ವಾದದಿಂದನೂ ಕೂಡ ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗುವ ಪರಿಣಾಮಕಾರಿ ರಿಸಲ್ಟ್ ನಮಗೆ ಖಂಡಿತ ಸಿಗತ್ತೆ. ಹಾಗಾಗಿ ನಮಗೆ ಈ ರೀತಿಯಾದ ಒಂದು ದರ್ಶನ ಸಿಗ್ತಾ ಇದೆ ಅಂದರೆ ಖಂಡಿತ ಆ ಶನಿದೇವನ, ಆ ಕರ್ಮ ಫಲದಾತನ ಕೃಪಾ ಕಟಾಕ್ಷವು ಕಟಾಕ್ಷವು ನಮ್ಮ ಮೇಲಿದೆ. ಅಂದರೆ ನ್ಯಾಯ ಧರ್ಮದ ದೇವತೆ ಶನಿದೇವರಾಗಿದ್ದಾರೆ. ಹಾಗಾಗಿ ನಾವು ಕೂಡ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬದಲಾವಣೆಯನ್ನು ಹೊಂದಿದ್ದೀವಿ ಅಂದರೆ ಖಂಡಿತ ಆ ಶನಿದೇವರ ಅನುಗ್ರಹ ಆಶೀರ್ವಾದವು ನಮಗೆ ಸಿಗುತ್ತೆ. ಅವರು ಕೂಡ ನಮ್ಮ ಈ ಕೂಡ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನೋಡಿ ಪ್ರಸನ್ನರಾಗ್ತಾರೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಕೈಗೂಡದ ಕೆಲಸಗಳು ಕೂಡ ಈ ಸಮಯದಲ್ಲಿ ಕೈಗೂಡ್ತವೆ. ಹಾಗಾಗಿ ನಾವು ಮಾಡ್ತಾ ಇರುವ ಸೇವೆ ಆಗಿರ್ಬೋದು, ದಾನ ಆಗಿರ್ಬೋದು, ಪ್ರತಿಯೊಂದು ಪೂಜೆ ವ್ರತ ಏನೇ ಆಗಿರ್ಬೋದು, ಅದು ಫಲ ಕೊಡುವ ಸಮಯ ಇದೇ ಆಗಿದೆ. ನಾವು ಅನುಭವಿಸ್ತಾ ಇರುವ ಕಷ್ಟ ದುಃಖ ಸಮಸ್ಯೆಗಳನ್ನು ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಮ್ಮ ಜೀವನದಲ್ಲಿ ನಮ್ಮಿಂದಾದ ಯಾವುದಾದ್ರೂ ತಪ್ಪುಗಳಿಗಾಗಿ ಕ್ಷಮೆ ಯಾಚಿಸಿ ಪಶ್ಚಾತ್ತಾಪ ಪಟ್ಟು ಕ್ಷಮಿಸು ಗುರುವೇ ಅಂತ ಹೇಳಿ ನಾವು ಅವರ ಪಾದಗಳಲ್ಲಿ ಶರಣಾಗಿದ್ದೇ ಆದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಒಂದು ಬದಲಾವಣೆಯ ಅವಕಾಶವನ್ನು ಆ ಗುರು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಶನಿದೇವನ ಅನುಗ್ರಹ ಆಶೀರ್ವಾದವೂ ನಮಗೆ ಸಿಗುತ್ತೆ. ಈ ದಿನ ಅತ್ಯಂತ ವಿಶೇಷ ಅನ್ಬೋದು. ಹಾಗಾಗಿ ಈ ರೀತಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬೋದು. ಕಡಲೆಕಾಳಿನ ನೈವೇದ್ಯವನ್ನು ಮಾಡಿ, ಕಡಲೆಕಾಳಿನ ಹಾರವನ್ನು ಬಾಬಾರವರಿಗೆ ಅರ್ಪಣೆ ಮಾಡಿ, ಇಲ್ಲ ಹಸಿ ಕಡಲೆಕಾಳನ್ನು ಬೆಳಗ್ಗೆ ಹೊತ್ತು ಪೂಜೆ ಮಾಡಬೇಕಾದ್ರೆ ನೈವೇದ್ಯ ಮಾಡಿ ನೀವು ಪೂಜೆಯನ್ನು ಮುಗಿಸ್ಕೊಳ್ಳಿ. ಸಂಜೆಯ ಸಮಯದಲ್ಲಿ ಕಡಲೆಕಾಳಿನ ಉಸುಳಿಯನ್ನು ಮಾಡಿ ನೈವೇದ್ಯ ಮಾಡಿ ಎಲ್ಲರಿಗೂ ಹಂಚಿರಿ ಸ್ನೇಹಿತರೆ. ಕಡಲೆಕಾಳಿನ ಪ್ರಸಾದವನ್ನು ನಾವು ಈ ರೀತಿ ಬಾಬಾರವರಿಗೆ ನೈವೇದ್ಯ ಮಾಡಿ ಅದನ್ನು ದಾನ ಮಾಡೋದ್ರಿಂದ ಅನೇಕ ರೀತಿಯ ಸಮಸ್ಯೆಗಳು ಪರಿಹಾರವಾಗ್ತವೆ. ಅದು ಬಾಬಾರವರ ಪ್ರಸಾದ ಆಗಿರೋದ್ರಿಂದ ನಾವು ಹಂಚಿದವರೆಲ್ಲರ ಕುಟುಂಬಕ್ಕೂ ಕೂಡ ಒಳ್ಳೆಯದಾಗತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ ಅನ್ನುವ ಉದ್ದೇಶ ಇಟ್ಕೊಂಡು ನಾವು ಮಾಡಿದ ಸೇವೆ ಇದೆಯಲ್ಲ, ಅದಕ್ಕೆ ಖಂಡಿತವಾಗಿಯೂ ಪ್ರತಿಫಲ ಖಂಡಿತ ಅಷ್ಟೇ ಒಳ್ಳೆಯ ರೀತಿಯಲ್ಲಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಈ ಸರಳವಾದ ಅನುಷ್ಠಾನವನ್ನು ನಾಳೆ ದಿನ ಖಂಡಿತವಾಗಿಯೂ ಮಾಡ್ಕೊಳ್ಳಿ. ನಿಮ್ಮ ಕೈಲಾದರೆ ದಾನ ಧರ್ಮದ ಸೇವೆಯನ್ನು, ಯಾವುದಾದ್ರೂ ದಾನ ಧರ್ಮದ ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ. ಚಳಿಗಾಲದಲ್ಲಿ ನಡುಗುತ್ತಿರುವ ಭಿಕ್ಷುಕರಿಗಾಗಿರ್ಬೋದು, ನಿರ್ಗತಿಕರಿಗಾಗಿರ್ಬೋದು, ಹೊದಿಕೆಯನ್ನು ದಾನವಾಗಿ ಕೊಟ್ಟರೆ ಅತ್ಯಂತ ವಿಶೇಷ ಫಲ ಸಿಗುತ್ತೆ ಸ್ನೇಹಿತರೆ. ಯಾರೆಲ್ಲ ಸ್ಥಿತಿವಂತರಿದ್ದೀರೋ ಖಂಡಿತವಾಗಿಯೂ ಯಾರಿಗಾದರೂ ಒಂದು ಹೊದಿಕೆಯನ್ನು ನಾಳೆ ನಿರ್ಗತಿಕರಿಗೆ ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ಫಲ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮ್ಮ ಕೈಲಾದರೆ ನಾಳೆ ದಿನ ಕಡಲೆಕಾಳನ್ನು ಒಂದು ಕೆ ಜಿ ಆಗುತ್ತೋ ಎರಡು ಕೆ ಜಿ ಆಗುತ್ತೋ ಬಾಬಾರವರ ಮಂದಿರಕ್ಕೆ ದಾನದ ರೂಪದಲ್ಲಿ ಕೊಟ್ಟಾಗ ಅವ್ರು ಏನು ಮಾಡ್ತಾರೆ ಅಂದರೆ ದಾಸೋಹಕ್ಕೆ ಬಳಸ್ಕೊಳ್ತಾರೆ. ಆಗ ಏನಾಗುತ್ತೆ, ನಮ್ಮಿಂದ ಒಂದು ಅಳಿಲು ಸೇವೆ ಆದಂಗಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಾಳೆ ಸರಳವಾಗಿ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲಿದೆ. ನನಗೆ ಮಂತ್ರಗಳನ್ನು ಹೇಳಲಿಕ್ಕೆ ಬರಲ್ಲ, ಆರತಿ ಹಾಡನ್ನು ಹೇಳಲಿಕ್ಕೆ ಬರಲ್ಲ ಅಂತೇಳಿ ಬರಲ್ಲ ಅಂದರು ಖಂಡಿತವಾಗಿ ಓಂ ಸಾಯಿನಾಥಾಯ ನಮಃ, ಓಂ ಸಾಯಿನಾಥಾಯ ನಮಃ ಅನ್ನುವ ಈ ಮಂತ್ರದೊಂದಿಗೆ ಜಪ ಮಾಡಿ. ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಹಾಗೆ ಒಂಬತ್ತು ದೀಪಗಳ ಆರತಿಯನ್ನು ಮಾಡೋರು ಈ ದಿನ ಒಂದು ದೃಢವಾದ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಇಚ್ಛೆಗಳ ಕನಸುಗಳ ಈಡೇರಿಕೆಗಾಗಿರ್ಬೋದು, ಇಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಒಂಬತ್ತು ದೀಪಗಳ ಆರತಿಯನ್ನು ಶುರು ಮಾಡ್ಬೋದು. ಹಾಗೆ ಸಚ್ಚರಿತ್ರೆಯ ಪಾರಾಯಣವನ್ನು ಶುರು ಮಾಡ್ಬೋದು ಈ ದಿನದಿಂದ. ಗಾಯತ್ರಿ ಮಂತ್ರವನ್ನು ಬರೆಯುವ ಅನುಷ್ಠಾನವನ್ನು ಹೇಳುವ ಅನುಷ್ಠಾನವನ್ನು ಕೂಡ ಈ ದಿನದಿಂದ ಶುರು ಮಾಡ್ಬೋದು ಸ್ನೇಹಿತರೆ. ಅಂದರೆ ಯಾವುದಾದ್ರೂ ಒಂದು ಒಳ್ಳೆಯ ಸೇವೆಯನ್ನು ನಾನು ಮಾಡ್ತೀನಿ ಅನ್ನುವ ಸಂಕಲ್ಪವನ್ನು ಈ ದಿನದಿಂದ ಮಾಡೋದ್ರಿಂದ ಹೆಚ್ಚಿನ ವೈಬ್ರೇಷನ್ ನಮಗೆ ಸಿಗೋದ್ರ ಜೊತೆಗೆ ಹೆಚ್ಚಿನ ಸಕಾರಾತ್ಮಕತೆ ಅನ್ನೋದು ನಮ್ಮ ಜೀವನವನ್ನು ಆವರಿಸ್ತಾ ಹೋಗುತ್ತೆ. ಸಕಾರಾತ್ಮಕ ವಿಚಾರಗಳು ನಮ್ಮನ್ನು ನಮ್ಮ ಜೀವನವನ್ನು ಆವರಿಸ್ತಾ ಹೋದಷ್ಟು ಒಳಿತನ್ನೇ ನಮ್ಮ ಕಡೆ ಆಕರ್ಷಣೆ ಮಾಡ್ತೀವಿ ಸ್ನೇಹಿತರೆ. ಅಂದರೆ ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲವೂ ಒಂದೊಂದಾಗಿ ಕೈಗೂಡ್ತಾ ಹೋಗ್ತವೆ, ಸಮಸ್ಯೆಗಳು ಖಂಡಿತವಾಗಿಯೂ ಪರಿಹಾರ ಆಗ್ತಾ ಹೋಗ್ತವೆ. ಯಾವುದೇ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀವಿ, ವ್ರತವನ್ನು ಮಾಡ್ತಾ ಇದ್ದೀವಿ, ಅನುಷ್ಠಾನವನ್ನು ಕೈಗೊಂಡಿದ್ದೀವಿ, ಸಂಕಲ್ಪವನ್ನು ಮಾಡ್ತಾ ಇದ್ದೀವಿ, ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಅದು ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಫಲ ಖಂಡಿತವಾಗಿಯೂ ಭಾಗ್ಯದ ರೂಪದಲ್ಲಿ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಆ ದೃಢ ವಿಶ್ವಾಸದೊಂದಿಗೆ ಮಾಡ್ಕೊಳ್ಳಿ. ಆಗ ನಿಮ್ಮ ಕೆಲಸಗಳು ಕೈಗೂಡ್ತವೆ, ನಿಮ್ಮ ಸಮಸ್ಯೆಗಳು ದೂರವಾಗ್ತವೆ, ನಿಮಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತವೆ. ಅದೃಷ್ಟದ ರೀತಿಯಲ್ಲಿ ನಿಮ್ಮ ಜೀವನ ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ಳುತ್ತೆ ಸ್ನೇಹಿತರೆ. ನಂಬಿಕೆ ದೃಢವಾಗಿರಿಸಿ ಗುರುವಿನ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿ ಅವರ ಸೇವೆಯನ್ನು ನಾವೆಲ್ಲರೂ ಭಕ್ತಿ ಭಾವದಿಂದ ಮಾಡೋಣ. ಬಾಬಾರವರ ಪೂಜೆಯನ್ನು ವಿಜೃಂಭಣೆಯಿಂದಲೇ ಮಾಡಬೇಕು ಅಂತ ಏನಿಲ್ಲ. ಸರಳವಾಗಿ ಶುದ್ಧವಾದ ನೀರಿನಿಂದ ಅವರ ಫೋಟೋವನ್ನು ಒರೆಸಿ, ಇಲ್ಲ ಮೂರ್ತಿಯನ್ನು ಅಭಿಷೇಕ ಮಾಡಿ, ಗಂಧವನ್ನು ಹಚ್ಚಿ, ತುಳಸಿಯ ದಳವನ್ನು ಅವರ ಪಾದಗಳಲ್ಲಿಟ್ಟು, ಕಡಲೆಕಾಳನ್ನು, ಹಸಿ ಕಡಲೆಕಾಳನ್ನು ಒಂದು ಹನ್ನೊಂದು ಇಲ್ಲ ಐದು ಕಡಲೆಕಾಳನ್ನು ನೆನೆಸಿಟ್ಟು ಅದನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿದರೂ ಸಾಕು. ಭಕ್ತಿಪೂರ್ವಕವಾದ ಒಂದು ನಮಸ್ಕಾರ ಸಾಕು ಬಾಬಾರವರು ಒಲಿಲಿಕ್ಕೆ. ಬಾಬಾ ನಮ್ಮಿಂದ ಬಯಸ್ತಾ ಇರೋದು ವೈಭೋಗವನ್ನಲ್ಲ, ನೈವೇದ್ಯವನ್ನಲ್ಲ, ನಮ್ಮ ಪರಿವರ್ತನೆಯನ್ನು ಬಯಸ್ತಾ ಇದ್ದಾರೆ, ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಬಯಸ್ತಾ ಇದ್ದಾರೆ, ನಮ್ಮಿಂದ ಒಳ್ಳೊಳ್ಳೆಯ ಸೇವೆಗಳನ್ನು ಬಯಸ್ತಾ ಇದ್ದಾರೆ. ಯಾಕಂದರೆ ಇದರಿಂದ ಏನಾಗತ್ತೆ ಅಂದರೆ ನಮ್ಮ ಜೀವನದಲ್ಲಿರುವ ಕೆಟ್ಟ ಕರ್ಮಗಳು ಕಳೀತವೆ, ಪುಣ್ಯ ವೃದ್ಧಿ ಆಗತ್ತೆ. ಪುಣ್ಯ ವೃದ್ಧಿ ಆಗೋದ್ರಿಂದ ನಮ್ಮ ಎಲ್ಲ ಇಚ್ಛೆಗಳು ಈಡೇರೋದ್ರ ಜೊತೆಗೆ ನಮ್ಮ ಮುಂದಿನ ಭವಿಷ್ಯ ಸುರಕ್ಷಿತವಾಗಿರುತ್ತೆ. ಹಾಗಾಗಿ ಬಾಬಾ ಈ ಮಾರ್ಗದರ್ಶನವನ್ನು ನಮಗೆ ಶಿಕ್ಷೆಯ ಮೂಲಕ, ಶಿಕ್ಷಣದ ಮೂಲಕ ನಮಗೆ ಕೊಡ್ತಾನೆ ಇರ್ತಾರೆ. ಕೆಲವು ಪರೀಕ್ಷೆಗಳನ್ನು ಮಾಡ್ತಾರೆ, ಹಾಗೆ ಕೆಲವೊಂದು ಸಾರಿ ಸಣ್ಣ ಪುಟ್ಟ ಪೆಟ್ಟುಗಳನ್ನು ಕೊಟ್ಟಾದರೂ ಪರವಾಗಿಲ್ಲ, ಸರಿದಾರಿಯಲ್ಲಿ ಸಾಗು ಅನ್ನುವ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ಮಾಡ್ತಾ ಇದ್ದಾರೆ. ಆ ತಿಳುವಳಿಕೆ ಕೂಡ ಈಗ ನಮಗೆ ಸಿಗ್ತಾ ಇದೆ. ತಪ್ಪು ಕೆಲಸಗಳನ್ನು ಮಾಡಲಿಕ್ಕೆ ನಾವು ಹೆದರ್ತಾ ಇದ್ದೀವಿ. ತಪ್ಪಾದ ನಿರ್ಧಾರಗಳನ್ನು ತಗೊಳ್ಳೋದಕ್ಕಿಂತ ಮೊದಲು ಬಾಬಾರವರ ಪಾದಗಳಲ್ಲಿ ಆ ನಿರ್ಧಾರಗಳನ್ನು ಅರ್ಪಿಸ್ತಾ ಇದ್ದೀವಿ. ಅವರು ಯಾವ ರೀತಿ ಪ್ರೇರಣೆ ಕೊಡ್ತಾರೋ ಅದರ ಮೇಲೆ, ಆ ಸೂಚನೆಗಳ ಮೇಲೆ ನಾವು ನಮ್ಮ ಜೀವನವನ್ನು ನಡೆಸ್ತಾ ಇದ್ದೀವಿ. ಇಷ್ಟೆಲ್ಲ ಪರಿವರ್ತನೆ ಆಗಲಿಕ್ಕೆ ಕಾರಣ ಆ ಗುರುವಿನ ಪಾದಗಳಲ್ಲಿ ನಾವು ಶರಣಾಗಿರೋದಕ್ಕೆ ಕಾರಣ ಆಗಿರೋದು ಅಲ್ವಾ ಸ್ನೇಹಿತರೆ? ಹಾಗಾಗಿ ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ಯಾವತ್ತೂ ನಮಗೆ ಕೆಟ್ಟದಾಗಲಿಕ್ಕೆ ಸಾಧ್ಯನೇ ಇಲ್ಲ. ಕೆಟ್ಟದ್ದು ಯಾರೋ ಬಯಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ನಮಗೆ ತಾಗೋದಿಲ್ಲ. ಯಾಕಂದರೆ ನಮ್ಮ ಅವರ ಮಧ್ಯೆ ಬಾಬಾ ಇದ್ದಾರೆ ಸ್ನೇಹಿತರೆ. ಆ ದೃಢವಾದ ವಿಶ್ವಾಸದೊಂದಿಗೆ ನಾವು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಆಗೋಣ. ಖಂಡಿತ ಬಾಬಾ ಒಳ್ಳೇದು ಮಾಡೇ ಮಾಡ್ತಾರೆ. ನಮ್ಮ ಜೀವನದಲ್ಲಿ ಕತ್ತಲೆ ತುಂಬಿರುತ್ತೆ. ಕೆಲವೊಂದು ಸಾರಿ ನಾವು ಮಾಡಿದ ತಪ್ಪುಗಳಿಂದಾಗಿರ್ಬೋದು, ಕರ್ಮಗಳ ಫಲದಿಂದಾಗಿರ್ಬೋದು, ಕತ್ತಲೆ ಅನ್ನೋದು ಆವರಿಸ್ತಾನೆ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ನಾವು ಬಾಬಾರವರ ಪಾದಗಳಿಗೆ ಶರಣಾಗಿದ್ದೀವಿ. ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತವಾಗಿ ಅವರಿದ್ದ ಜಾಗದಲ್ಲಿ ಯಾವತ್ತೂ ಕತ್ತಲೆ ಇರಲಿಕ್ಕೆ ಇಷ್ಟಪಡೋದಿಲ್ಲ. ಅದು ತನ್ನಿಂದ ತಾನೇ ಹಿಂದೆ ಸರಿದು ಪ್ರಕಾಶಮಾನವಾದ ಬೆಳಕು ಆ ಜಾಗವನ್ನು ಆವರಿಸುತ್ತೆ ಅಲ್ವಾ? ಹಾಗಾಗಿ ನಮ್ಮ ಹೃದಯದಲ್ಲಿ ಬಾಬಾ ನೆಲೆಯಾಗಿದ್ದಾರೆ ಅಂದರೆ ನಮ್ಮ ಹೃದಯದಲ್ಲಿರುವ ಅಂಧಕಾರ ದೂರವಾಗ್ತಾ ಇದೆ, ಪ್ರಕಾಶಮಾನವಾದ ಬೆಳಕು ಅಲ್ಲಿ ಬೆಳಗ್ತಾ ಇದೆ. ನಮ್ಮ ಮನೆಯಲ್ಲಿ ಬಾಬಾ ವಾಸವಾಗಿದ್ದಾರೆ ಅಂದರೆ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆ ಎನ್ನುವ ಕತ್ತಲೆ ದೂರವಾಗ್ತಾ ಇದೆ, ಬೆಳಕು ಪ್ರಕಾಶಮಾನವಾದ ಒಳ್ಳೆಯ ಸಕಾರಾತ್ಮಕ ಬೆಳಕು ಬೆಳಗ್ತಾ ಇದೆ. ಅಲ್ಲಿಗೆ ನಮ್ಮ ಜೀವನ, ನಮ್ಮ ಮನೆ ಸಮೃದ್ಧವಾಗಿರೋದ್ರಲ್ಲಿ ಸಂದೇಹ ಪಡಬಾರ್ದು ಸ್ನೇಹಿತರೆ. ಗುರುವಿನ ಪಾದಗಳಲ್ಲಿ ದೃಢವಾದ ಮನಸ್ಸಿನೊಂದಿಗೆ ಶರಣಾಗೋಣ, ಪ್ರಾಮಾಣಿಕ ಪ್ರಯತ್ನ ನಾವು ಮಾಡೋಣ. ಕರ್ಮವನ್ನು ನಾವು ಮಾಡುವ ಕರ್ಮದ ಉದ್ದೇಶ ಧರ್ಮದ ರೀತಿಯಲ್ಲಿದ್ದಾಗ ಬಾಬಾರವರೇ ರಕ್ಷಣೆಯಾಗಿ ನಮ್ಮ ಜೀವನದಲ್ಲಿ ನಮಗೆ ಏನು ಬೇಕು ಏನು ಬೇಡ ಎಲ್ಲವನ್ನ ಒಂದೊಂದಾಗಿ ನೀಡ್ತಾ ಹೋಗ್ತಾರೆ. ಹಾಗೆ ನಮ್ಗೆ ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ನಮಗೋಸ್ಕರ ಏನನ್ನ ಕೊಟ್ಟರೆ ಸರಿ, ಯಾವುದು ಇವರಿಗೆ ಒಳ್ಳೇದಲ್ಲ ಎಲ್ಲವನ್ನ ಸರಿಪಡಿಸಿ ನಮಗೆ ಒಂದೊಂದಾಗಿ ಕೊಡ್ತಾ ಹೋಗ್ತಾರೆ. ಅಷ್ಟೊಂದು ಸಂಪೂರ್ಣ ಭರವಸೆಯೊಂದಿಗೆ ನಾವು ಅವರ ಪಾದಗಳಲ್ಲಿ ಶರಣಾದಾಗ ಅದಕ್ಕೆ ತಕ್ಕ ಹಾಗೆ ನಾವು ಮಾಡಿರುವ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ದಾನ ಧರ್ಮದ ಸೇವೆ ಆಗಿರ್ಬೋದು, ಇದೆಲ್ಲದರಲ್ಲೂ ಇದೆಲ್ಲದಕ್ಕೂ ಪ್ರತಿಯಾಗಿ ನಮ್ಮ ಜೀವನದಲ್ಲಿ ಪುಣ್ಯ ವೃದ್ಧಿ ಆಗ್ತಾ ಹೋಗುತ್ತೆ. ಪುಣ್ಯದಿಂದ ಏನಾಗುತ್ತೆ, ನಮ್ಮ ಭವಿಷ್ಯ ಸುರಕ್ಷಿತವಾಗ್ತಾ ಹೋಗುತ್ತೆ. ನಮ್ಮ ಕುಟುಂಬದವರೆಲ್ಲರೂ ಕೂಡ ಸುಖ, ಶಾಂತಿ, ನೆಮ್ಮದಿಯಿಂದ, ಹೊಂದಾಣಿಕೆಯಿಂದ, ಸಂತೋಷದಿಂದ ಬಾಳ್ತೀವಿ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಸರಳವಾಗಿ ನಾಳೆ ಆರಾಧನೆಯನ್ನು ಮಾಡಿಕೊಡ್ರಿ. ಖಂಡಿತ ನಾಳೆ ವಿಶೇಷವಾದ ಮಾಘ ಮಾಸದ ಹುಣ್ಣಿಮೆಯಾಗಿ ಮಾರನೇ ದಿನ ಗುರುವಾರ ಬಂದಿರೋದ್ರಿಂದ ನಾಳೆ ಕೂಡ ಅತ್ಯಂತ ಹೈ ಎನರ್ಜಿ ಇದೆ ಸ್ನೇಹಿತರೆ. ಹಾಗಾಗಿ ಫಲದಾತನ ಅನುಗ್ರಹ ಆಶೀರ್ವಾದವೂ ನಮಗೆ ಸಿಕ್ಕೇ ಸಿಗುತ್ತೆ. ಒಳ್ಳೆಯ ಉದ್ದೇಶ ಹೊಂದಿ ಗುರುವಿನ ಪಾದಗಳಲ್ಲಿ ಶರಣಾಗಿ ಗುರುವಿನ ಮಾರ್ಗದರ್ಶನದ ಜೊತೆ ಅವರ ಕೈ ಹಿಡಿದು ನಾವು ನಡೀತಾ ಇದ್ದೀವಿ ಅಂದರೆ ಆ ಶನಿದೇವರು ಕೂಡ, ಆ ಶನಿದೇವರ ಅನುಗ್ರಹ ಆಶೀರ್ವಾದವೂ ಕೂಡ ನಮ್ಮ ಮೇಲೆ ಸಂಪೂರ್ಣವಾಗಿ ನಮಗೆ ಸಿಗುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.